ಜೈ ಶ್ರೀರಾಮ್. ಹಾವುಗಳಿಲ್ಲದೆ ಇರೋ ಜಾಗ ಯಾವ್ದು ಭಗವಂತ, ಎಲ್ಲ ಕಡೆ ಇರ್ತಾರೆ. ಕುಮಾರಣ್ಣ, ಮನೆ ಹತ್ರನೇ ಇದೆಯಾ? ಪುಣ್ಯ, ನೀನು ಕಾರೊಳಗೆ ಹೋಗಿಲ್ವಲ್ಲ ಹಾವು. ಮನೆಯೆಲ್ಲ ಓಡಾಡ್ತಾ ಪ್ರದಕ್ಷಿಣೆ ಫುಲ್ಲು. ಏನು ಇದ್ರೊಳಗೆ ಸೇರ್ಕೋತಾ ಬಂದು ಕೊನೆಗೆ?
ಹಾಂ, ಇದ್ರೊಳಗೆ. ಹಾಂ, ಇದ್ರೊಳಗೆ.
ಓ ಜೈ ಶ್ರೀ. ಒಂಚೂರು ಹಂಗೆ ಇತ್ತು ಮೇಲೆ. ನಾನು ಹೇಳಿದ್ಮೇಲೆ ಓಪನೇ ಮಾಡಿಲ್ಲ ತಾನೇ?
ಇಲ್ಲ ಇಲ್ಲ.
ಯಾವ ಪೈಪ್ ಒಳಗೆ ನುಗ್ತು?
ಈ ಪೈಪ್ ಒಳಗೆ.
ಈ ಪೈಪ್ ಒಳಗ? ಓ, ಈ ಪೈಪ್ ಆ ಕಡೆ ಬರ್ತದ ಹಿಂದೆಗಡೆ?
ಹಾಂ, ಹಿಂದಕ್ಕೆ ಬರುತ್ತೆ.
ಜೈ ಶ್ರೀರಾಮ್. ಅಲ್ಲಿ ನೋಡೋಣ. ಬೆಳಗ್ಗೆನೂ ನೋಡಿದ್ದು ಈ ಚೇಂಬರ್ಲೆ ನಾನು ನಿನ್ನ ಕುಮಾರಣ್ಣ.
ಹೌದೌದು.
ಇಲ್ಲೇ ಇತ್ತ ಬೆಳಗ್ಗೆಯಿಂದನು?
ಹಾಂ, ಬೆಳಗ್ಗೆಯಿಂದನೂ ಇಲ್ಲಿ.
ಆ ಕಡೆಯಿಂದ ಬಂದು ಇಲ್ಲಿ ಸೇರ್ಕೊಂಡೈತೆ.
ಇಲ್ಲಿ ಸೇರ್ಕೊಂಡಿತ್ತು.
ಬರ ರಾಜಾ ಬಂಗಾರಿ, ಬಾ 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 ಬಾ, ನೀನು ಸಾಕು, ಇಲ್ಲೆಲ್ಲ ಅಲ್ಲೇ ಹೋಗ್ಬೇಡ, ಬಾ. ಹ್ಞೂ ಬಾ, ಹ್ಞೂ ಹತ್ರ ಬಾ, ಹತ್ರ ಬಾ, ಏನು ಪರವಾಗಿಲ್ಲ. ಬರ ಬಾರ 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 ಬಂಗಾರಿ. ಅಲ್ಲ ಸರ್, ಇದನ್ನ ಅಲ್ಲೇ ಇಡ್ರಿ, ಅಲ್ಲಿ ಇಡ್ರಿ, ಅಲ್ಲಿ.
ಎಲ್ಲಿರಿ?
ಅಲ್ಲಿ ಅಲ್ಲಿ ಇಲ್ಲಿ ಕಾಂಪೌಂಡ್ ಪಕ್ಕ, ಇಲ್ಲಿ ಇಲ್ಲಿ ಅದು ಕಟ್ಟೆ ಪಕ್ಕ, ಕಟ್ಟೆ ಪಕ್ಕ ಅರ್ಗಗೆ ಪಕ್ಕಕ್ಕೆ ಹಂಗೆ ಒಂದು ಕಲ್ಲು ಸಪೋರ್ಟ್ ಇಡ್ರಿ ಪೈಪ್ಗೆ. ಬಿಡಿಸ್ಕೊಳ್ಳೋದಂಗೆ ಅದು ಎಷ್ಟು ಸತಿ ತಿರುಗಿದ್ರು ನಾನು ಅಷ್ಟು ಸತಿ ತಿರುಗಿಸ್ತೀನಿ ಅದನ್ನು.
ಎಷ್ಟೈತಪ್ಪ ಅದು ಎರಡು ಬೆಟ್ಟ ಹತ್ರ ಹೇಳೋದು ಹಂಗಂತಾರೆ, ಎರಡು ಬೆಟ್ಟ ಗಾತ್ರ ಅದೇ ಅಂತಾರೆ. ನನಗೆ ಫೋನಲ್ಲಿ ನೋಡಿ.
ಜೈ ಶ್ರೀರಾಮ್. ಬಿಡು ಸಾಕು. ಇದು ಒಂದು ಡಬ್ಬ ಕೊಡು.